ನಮ್ಮ ಜನಕ್ಕೆ ಏನು ಸಮಸ್ಯೆ ಅನ್ನೋದೇ ಅರ್ಥ ಆಗೋದಿಲ್ಲ. ಅಲ್ಲ, ಪಹಲ್ಗಾಮ್ನಲ್ಲಿ ಅಂಥದ್ದೊಂದು ಘಟನೆ ನಡೆದ ನಂತರ ಅದಕ್ಕೊಂದು ಪ್ರತೀಕಾರ ತೀರಿಸೋದಕ್ಕೆ ಒಂದು ವಾರ ಆಯಿತು, ಇನ್ನೊಂದು ತೀರಿಸಿಲ್ಲ, ಒಂದು ವಾರ ಆಯಿತು, ಪ್ರತಿಕ್ರಿಯೆ ಕೊಟ್ಟಿಲ್ಲ ನೀವೇನು ಅಂತ ಗಲಾಟೆ ಮಾಡ್ತೀರಿ. ನಂತರ ಅವರು ಏರ್ ಸ್ಟ್ರೈಕ್ ಮಾಡಿದ್ರೆ ಯಾವನೂ ನಂಬೋದಿಲ್ಲ ಅದನ್ನು. ಏರ್ ಸ್ಟ್ರೈಕ್ ಆಗಿಲ್ಲ, ಹಳೆ ವೀಡಿಯೋಗಳು ಓಡಿಸ್ತೀರಾ ಅಂತೇಳಿ ಮೆಸೇಜ್ಗಳು ಹಾಕ್ತೀರಿ, ಇದು ಮಾತ್ರ ಮಾತಾಡ್ತೀರಿ. ನಂತರ ಏರ್ ಸ್ಟ್ರೈಕ್ ಆದಮೇಲೆ ಓ ನೀವು ಜನರಿಗೆ ತೊಂದರೆ ಕೊಟ್ರಿ ಅಂತ ಗಲಾಟೆ ಮಾಡ್ತೀರಿ. ಅದಾದ ನಂತರ ಯುದ್ಧ ಸ್ಟಾರ್ಟ್ ಆಯಿತು ಅಂತೇಳಿ ಅಲ್ಲಿಂದ ಏನೋ ಸಮಸ್ಯೆ, ಅಲ್ಲಿಂದ ಏನಾದರೂ ಒಂದು ಪ್ರತಿಕ್ರಿಯೆ ಬಂದಾಗ ಈ ಕಡೆ ಪ್ರತಿದಾಳಿ ಮಾಡಿದ್ರೆ ನೀವು ಯುದ್ಧ ಮಾಡಿಬಿಡಿ, ಶಾಂತಿಯಿಂದ ಇರಬೇಕು ಅಂತ ಗಲಾಟೆ ಮಾಡ್ತೀರಿ. ಯುದ್ಧನ ಪಾಸ್ ಮಾಡಿದ್ಮೇಲೆ ಅಲ್ಲಿ ಹೋಗ್ಬಿಟ್ಟು ಮತ್ತೆ ಬೆಳಗ್ಗೆ ಮಖ ತೊಳೆಯೋದಿಲ್ಲ, ಹಂಗಂಗೆ ಹೋಯ್ದು ವಿಡಿಯೋ ಮಾಡ್ತೀರಾ, ನೀವು ಹೆಂಗ್ರಿ ಯುದ್ಧ ಸ್ಟಾಪ್ ಮಾಡ್ತೀರಾ ನೀವು ಅಂದ್ಕೊಂಡು ಏನು ತಲೆ ಬುಡ ಇಲ್ದಂಗೆ ಮಾತಾಡ್ತೀರಪ್ಪ. ಅಲ್ಲ, ಅಲ್ಲಿ ಇರ್ತಕ್ಕಂಥದ್ದು ಸಿಸ್ಟಮ್ ಇರೋದು ಯಾರು ಹೆಬ್ಬೆಟ್ಗಳಲ್ಲ ರೀ ಅಲ್ಲಿರೋಂಥವ್ರು. ಅಲ್ಲಿರೋಂಥವ್ರು ಎಲ್ಲರೂ ಎಜುಕೇಟೆಡ್ ಅವರು, ನಮಗಿಂತ ನಿಮಗಿಂತ ಬುದ್ಧಿವಂತರವರು. ಹಂಗಾಗಿ ಅವರಲ್ಲಿ ಮಿಲಿಟ್ರಿನಲ್ಲಿ ಆಫೀಸರ್ಸ್ ಆಗಿರೋದು. ನಮ್ಮ ಜನಕ್ಕೆ ಏನು ಸಮಸ್ಯೆ ಅನ್ನೋದೇ ಅರ್ಥ ಆಗೋದಿಲ್ಲ. ಅಲ್ಲ, ಪಹಲ್ಗಾಮ್ನಲ್ಲಿ ಅಂಥದ್ದೊಂದು ಘಟನೆ ನಡೆದ ನಂತರ ಅದಕ್ಕೊಂದು ಪ್ರತೀಕಾರ ತೀರಿಸೋದಕ್ಕೆ ಒಂದು ವಾರ ಆಯಿತು, ಇನ್ನೊಂದು ತೀರಿಸಿಲ್ಲ, ಒಂದು ವಾರ ಆಯಿತು, ಪ್ರತಿಕ್ರಿಯೆ ಕೊಟ್ಟಿಲ್ಲ ನೀವೇನು ಅಂತ ಗಲಾಟೆ ಮಾಡ್ತೀರಿ. ನಂತರ ಅವರು ಏರ್ ಸ್ಟ್ರೈಕ್ ಮಾಡಿದ್ರೆ ಯಾವನೂ ನಂಬೋದಿಲ್ಲ ಅದನ್ನು. ಏರ್ ಸ್ಟ್ರೈಕ್ ಆಗಿಲ್ಲ, ಹಳೆ ವೀಡಿಯೋಗಳು ಓಡಿಸ್ತೀರಾ ಅಂತೇಳಿ ಮೆಸೇಜ್ಗಳು ಹಾಕ್ತೀರಿ, ಇದು ಮಾತ್ರ ಮಾತಾಡ್ತೀರಿ. ನಂತರ ಏರ್ ಸ್ಟ್ರೈಕ್ ಆದಮೇಲೆ ಓ ನೀವು ಜನರಿಗೆ ತೊಂದರೆ ಕೊಟ್ರಿ ಅಂತ ಗಲಾಟೆ ಮಾಡ್ತೀರಿ. ಅದಾದ ನಂತರ ಯುದ್ಧ ಸ್ಟಾರ್ಟ್ ಆಯಿತು ಅಂತೇಳಿ ಅಲ್ಲಿಂದ ಏನೋ ಸಮಸ್ಯೆ, ಅಲ್ಲಿಂದ ಏನಾದರೂ ಒಂದು ಪ್ರತಿಕ್ರಿಯೆ ಬಂದಾಗ ಈ ಕಡೆ ಪ್ರತಿದಾಳಿ ಮಾಡಿದ್ರೆ ನೀವು ಯುದ್ಧ ಮಾಡಿಬಿಡಿ, ಶಾಂತಿಯಿಂದ ಇರಬೇಕು ಅಂತ ಗಲಾಟೆ ಮಾಡ್ತೀರಿ. ಯುದ್ಧನ ಪಾಸ್ ಮಾಡಿದ್ಮೇಲೆ ಅಲ್ಲಿ ಹೋಗ್ಬಿಟ್ಟು ಮತ್ತೆ ಬೆಳಗ್ಗೆ ಮಖ ತೊಳೆಯೋದಿಲ್ಲ, ಹಂಗಂಗೆ ಹೋಯ್ದು ವಿಡಿಯೋ ಮಾಡ್ತೀರಾ, ನೀವು ಹೆಂಗ್ರಿ ಯುದ್ಧ ಸ್ಟಾಪ್ ಮಾಡ್ತೀರಾ ನೀವು ಅಂದ್ಕೊಂಡು ಏನು ತಲೆ ಬುಡ ಇಲ್ದಂಗೆ ಮಾತಾಡ್ತೀರಪ್ಪ. ಅಲ್ಲ, ಅಲ್ಲಿ ಇರ್ತಕ್ಕಂಥದ್ದು ಸಿಸ್ಟಮ್ ಇರೋದು ಯಾರು ಹೆಬ್ಬೆಟ್ಗಳಲ್ಲ ರೀ ಅಲ್ಲಿರೋಂಥವ್ರು. ಅಲ್ಲಿರೋಂಥವ್ರು ಎಲ್ಲರೂ ಎಜುಕೇಟೆಡ್ ಅವರು, ನಮಗಿಂತ ನಿಮಗಿಂತ ಬುದ್ಧಿವಂತರವರು. ಹಂಗಾಗಿ ಅವರಲ್ಲಿ ಮಿಲಿಟ್ರಿನಲ್ಲಿ ಆಫೀಸರ್ಸ್ ಆಗಿರೋದು. ನಮ್ಮ ಜನಕ್ಕೆ ಏನು ಸಮಸ್ಯೆ ಅನ್ನೋದೇ ಅರ್ಥ ಆಗೋದಿಲ್ಲ. ಅಲ್ಲ, ಪಹಲ್ಗಾಮ್ನಲ್ಲಿ ಅಂಥದ್ದೊಂದು ಘಟನೆ ನಡೆದ ನಂತರ ಅದಕ್ಕೊಂದು ಪ್ರತೀಕಾರ ತೀರಿಸೋದಕ್ಕೆ ಒಂದು ವಾರ ಆಯಿತು, ಇನ್ನೊಂದು ತೀರಿಸಿಲ್ಲ, ಒಂದು ವಾರ ಆಯಿತು, ಪ್ರತಿಕ್ರಿಯೆ ಕೊಟ್ಟಿಲ್ಲ ನೀವೇನು ಅಂತ ಗಲಾಟೆ ಮಾಡ್ತೀರಿ. ನಂತರ ಅವರು ಏರ್ ಸ್ಟ್ರೈಕ್ ಮಾಡಿದ್ರೆ ಯಾವನೂ ನಂಬೋದಿಲ್ಲ ಅದನ್ನು. ಏರ್ ಸ್ಟ್ರೈಕ್ ಆಗಿಲ್ಲ, ಹಳೆ ವೀಡಿಯೋಗಳು ಓಡಿಸ್ತೀರಾ ಅಂತೇಳಿ ಮೆಸೇಜ್ಗಳು ಹಾಕ್ತೀರಿ, ಇದು ಮಾತ್ರ ಮಾತಾಡ್ತೀರಿ. ನಂತರ ಏರ್ ಸ್ಟ್ರೈಕ್ ಆದಮೇಲೆ ಓ ನೀವು ಜನರಿಗೆ ತೊಂದರೆ ಕೊಟ್ರಿ ಅಂತ ಗಲಾಟೆ ಮಾಡ್ತೀರಿ. ಅದಾದ ನಂತರ ಯುದ್ಧ ಸ್ಟಾರ್ಟ್ ಆಯಿತು ಅಂತೇಳಿ ಅಲ್ಲಿಂದ ಏನೋ ಸಮಸ್ಯೆ, ಅಲ್ಲಿಂದ ಏನಾದರೂ ಒಂದು ಪ್ರತಿಕ್ರಿಯೆ ಬಂದಾಗ ಈ ಕಡೆ ಪ್ರತಿದಾಳಿ ಮಾಡಿದ್ರೆ ನೀವು ಯುದ್ಧ ಮಾಡಿಬಿಡಿ, ಶಾಂತಿಯಿಂದ ಇರಬೇಕು ಅಂತ ಗಲಾಟೆ ಮಾಡ್ತೀರಿ. ಯುದ್ಧನ ಪಾಸ್ ಮಾಡಿದ್ಮೇಲೆ ಅಲ್ಲಿ ಹೋಗ್ಬಿಟ್ಟು ಮತ್ತೆ ಬೆಳಗ್ಗೆ ಮಖ ತೊಳೆಯೋದಿಲ್ಲ, ಹಂಗಂಗೆ ಹೋಯ್ದು ವಿಡಿಯೋ ಮಾಡ್ತೀರಾ, ನೀವು ಹೆಂಗ್ರಿ ಯುದ್ಧ ಸ್ಟಾಪ್ ಮಾಡ್ತೀರಾ ನೀವು ಅಂದ್ಕೊಂಡು ಏನು ತಲೆ ಬುಡ ಇಲ್ದಂಗೆ ಮಾತಾಡ್ತೀರಪ್ಪ. ಅಲ್ಲ, ಅಲ್ಲಿ ಇರ್ತಕ್ಕಂಥದ್ದು ಸಿಸ್ಟಮ್ ಇರೋದು ಯಾರು ಹೆಬ್ಬೆಟ್ಗಳಲ್ಲ ರೀ ಅಲ್ಲಿರೋಂಥವ್ರು. ಅಲ್ಲಿರೋಂಥವ್ರು ಎಲ್ಲರೂ ಎಜುಕೇಟೆಡ್ ಅವರು, ನಮಗಿಂತ ನಿಮಗಿಂತ ಬುದ್ಧಿವಂತರವರು. ಹಂಗಾಗಿ ಅವರಲ್ಲಿ ಮಿಲಿಟ್ರಿನಲ್ಲಿ ಆಫೀಸರ್ಸ್ ಆಗಿರೋದು.
ನಮ್ಮ ಜನಕ್ಕೆ ಏನು ಸಮಸ್ಯೆ ಅನ್ನೋದೇ ಅರ್ಥ ಆಗೋದಿಲ್ಲ. ಅಲ್ಲ, ಪಹಲ್ಗಾಮ್ನಲ್ಲಿ ಅಂಥದ್ದೊಂದು ಘಟನೆ ನಡೆದ ನಂತರ ಅದಕ್ಕೊಂದು ಪ್ರತೀಕಾರ ತೀರಿಸೋದಕ್ಕೆ ಒಂದು ವಾರ ಆಯಿತು, ಇನ್ನೊಂದು ತೀರಿಸಿಲ್ಲ, ಒಂದು ವಾರ ಆಯಿತು, ಪ್ರತಿಕ್ರಿಯೆ ಕೊಟ್ಟಿಲ್ಲ ನೀವೇನು ಅಂತ ಗಲಾಟೆ ಮಾಡ್ತೀರಿ. ನಂತರ ಅವರು ಏರ್ ಸ್ಟ್ರೈಕ್ ಮಾಡಿದ್ರೆ ಯಾವನೂ ನಂಬೋದಿಲ್ಲ ಅದನ್ನು. ಏರ್ ಸ್ಟ್ರೈಕ್ ಆಗಿಲ್ಲ, ಹಳೆ ವೀಡಿಯೋಗಳು ಓಡಿಸ್ತೀರಾ ಅಂತೇಳಿ ಮೆಸೇಜ್ಗಳು ಹಾಕ್ತೀರಿ, ಇದು ಮಾತ್ರ ಮಾತಾಡ್ತೀರಿ. ನಂತರ ಏರ್ ಸ್ಟ್ರೈಕ್ ಆದಮೇಲೆ ಓ ನೀವು ಜನರಿಗೆ ತೊಂದರೆ ಕೊಟ್ರಿ ಅಂತ ಗಲಾಟೆ ಮಾಡ್ತೀರಿ. ಅದಾದ ನಂತರ ಯುದ್ಧ ಸ್ಟಾರ್ಟ್ ಆಯಿತು ಅಂತೇಳಿ ಅಲ್ಲಿಂದ ಏನೋ ಸಮಸ್ಯೆ, ಅಲ್ಲಿಂದ ಏನಾದರೂ ಒಂದು ಪ್ರತಿಕ್ರಿಯೆ ಬಂದಾಗ ಈ ಕಡೆ ಪ್ರತಿದಾಳಿ ಮಾಡಿದ್ರೆ ನೀವು ಯುದ್ಧ ಮಾಡಿಬಿಡಿ, ಶಾಂತಿಯಿಂದ ಇರಬೇಕು ಅಂತ ಗಲಾಟೆ ಮಾಡ್ತೀರಿ. ಯುದ್ಧನ ಪಾಸ್ ಮಾಡಿದ್ಮೇಲೆ ಅಲ್ಲಿ ಹೋಗ್ಬಿಟ್ಟು ಮತ್ತೆ ಬೆಳಗ್ಗೆ ಮಖ ತೊಳೆಯೋದಿಲ್ಲ, ಹಂಗಂಗೆ ಹೋಯ್ದು ವಿಡಿಯೋ ಮಾಡ್ತೀರಾ, ನೀವು ಹೆಂಗ್ರಿ ಯುದ್ಧ ಸ್ಟಾಪ್ ಮಾಡ್ತೀರಾ ನೀವು ಅಂದ್ಕೊಂಡು ಏನು ತಲೆ ಬುಡ ಇಲ್ದಂಗೆ ಮಾತಾಡ್ತೀರಪ್ಪ. ಅಲ್ಲ, ಅಲ್ಲಿ ಇರ್ತಕ್ಕಂಥದ್ದು ಸಿಸ್ಟಮ್ ಇರೋದು ಯಾರು ಹೆಬ್ಬೆಟ್ಗಳಲ್ಲ ರೀ ಅಲ್ಲಿರೋಂಥವ್ರು. ಅಲ್ಲಿರೋಂಥವ್ರು ಎಲ್ಲರೂ ಎಜುಕೇಟೆಡ್ ಅವರು, ನಮಗಿಂತ ನಿಮಗಿಂತ ಬುದ್ಧಿವಂತರವರು. ಹಂಗಾಗಿ ಅವರಲ್ಲಿ ಮಿಲಿಟ್ರಿನಲ್ಲಿ ಆಫೀಸರ್ಸ್ ಆಗಿರೋದು.